ನಿಮ್ಮ ಅಧಿಕಾರದ ಅವಧಿಯಲ್ಲಿ ಜನರ ಅಭಿವೃದ್ಧಿಯ ದೃಷ್ಟಿಯಿಂದ ಅತಿ ಹೆಚ್ಚು ತೆರಿಗೆ ಸಂಗ್ರಹವನ್ನು ಮಾಡಿದಂಥದ್ದನ್ನು ನೆನಪಿಸ್ಕೊಳ್ಬಹುದು.
ಹೌದು
ಏನು ಹೇಳ್ತೀರ ಅದ್ರ ಬಗ್ಗೆ?
ನೋಡಿ, ಆ ಅವಧಿ ಇದೆಯಲ್ಲ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ತೆರಿಗೆ ಮತ್ತು ಆರ್ಥಿಕ ಸಹಾಯ ಸಮಿತಿಯ ಅಧ್ಯಕ್ಷನಾಗಿ ಸುಮಾರು ಬೆಂಗಳೂರು ನಗರಕ್ಕೆ ಒಂದು ಹತ್ತು ಸಾವಿರ ಕೋಟಿಯ ಬಜೆಟನ್ನು ಮಂಡನೆ ಮಾಡಿದೆ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು, ಮತ್ತು ವೆಲ್ಫೇರ್ ಸ್ಕೀಮ್ಸ್ ಏನದು ಮಹಿಳಾ ಒಂದು ಸಬಲೀಕರಣ ಏನಿತ್ತು ಅವರಿಗೆ ಹೊಲಿಗೆ ಯಂತ್ರಗಳು ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತು ಒಂಟಿ ಮನೆಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟು ಯಾರು ಸೀಟ್ ಮನೇಲಿದ್ದಾರೆ ಬಡ ಕುಟುಂಬದಲ್ಲಿರ್ತಕ್ಕಂಥವ್ರಿಗೆ ಅವ್ರಿಗೆ ಹೆಚ್ಚು ಬಿ ಬಿ ಎಂ ಪಿಯಿಂದ ಅನುದಾನ ಕೊಡ್ತಕ್ಕಂಥದ್ದು ಇರ್ಬೋದು.
ಹ್ಮ್ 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 ಹ್ಮ್
ಮತ್ತು ನೋಡಿ, ನಮ್ಮ ಮೂಲ ಆದಾಯ ಬಿ ಬಿ ಎಂ ಪಿಗೆ ತೆರಿಗೆ.
ಹ್ಮ್
ನಮಗೆ ಮೂವತ್ತು ಲಕ್ಷ ಒಂದು ಏನು ವಸತಿ ಮನೆಗಳಿದೆ, ಪ್ರಾಪರ್ಟಿ ಇದೆ ಬೆಂಗಳೂರು ನಗರದಲ್ಲಿ ಅಂದರೆ ಬರೀ ಹತ್ತೊಂಬತ್ತು ಲಕ್ಷ ಅಷ್ಟೇ ನಮಗೆ ತೆರಿಗೆಯನ್ನು ಕಟ್ತಾ ಇರ್ತಕ್ಕಂಥ, ಮಿಕ್ಕಿದ್ದು ಏನಾಯಿತು?
ಕರೆಕ್ಟ್.
ಅದಕ್ಕೇನು ಮಾಡ್ದೆ ನಾವು, ಜನಗಳಿಗೆ ಒಂದು ಅವಕಾಶವನ್ನು ಕೊಟ್ಟು, ಇಲ್ಲ ನೀವು ಒಂದು ತೆರಿಗೆ ಏನೂ ಇದು ಮಾಡಿದ್ರೆ ನೀವು ಏನು ಬಾಕಿ, ಕೆಲವರೆಲ್ಲ ಸಾಕಷ್ಟು ಐಷಾರಾಮಿ ಇರ್ತಾರೆ, ತೆರಿಗೆ ಕಟ್ಟಿರಲ್ಲ, ಕೆಲವರು ಎಸ್ಕೇಪ್ ಮಾಡ್ಕೊಂಡಿರ್ತಾರೆ, ಅದೇನು ಸಹ ದಾಖಲೆಗಳಿರಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಒಂದು ಅವಕಾಶ ಕೊಟ್ಟು ಅತಿ ಹೆಚ್ಚು ತೆರಿಗೆ ಆ ಭಾಗದಲ್ಲಿ ಆಯಿತು. ಆಮೇಲೆ ಅದ್ರ ಜೊತೆಗೆ ಯಾರು ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿದ್ರು ಅದನ್ನೆಲ್ಲ ಶಿಸ್ತುಬದ್ಧವಾಗಿ ಏನು ಚೌಕಟ್ಟಿನಲ್ಲಿ ಅದನ್ನು ಸಹ ತೆರಿಗೆಯನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು.
ಹ್ಮ್ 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 ಹ್ಮ್
ಸಾಕಷ್ಟು ಬಿಲ್ಡಿಂಗ್ಗಳನ್ನ, ಸಾರ್ವಜನಿಕ ಆಸ್ತಿಯ ಬಿಲ್ಡಿಂಗ್ಗಳನ್ನು ಅಡಮಾನ ಇಟ್ಬಿಟ್ಟಿದ್ರು.
ಹ್ಮ್ ಹೌದೌದು.
ನಾವು ಬಂದಮೇಲೆ ಅದನ್ನು ಒಂದು ಎಂಟು ಬಿಲ್ಡಿಂಗ್ನ ನಮ್ಮ ಒಂದು ಆಡಳಿತ ಅವಧಿಯಲ್ಲಿ ಒಂದು ಎಂಟು ಬಿಲ್ಡಿಂಗನ್ನು ನಾವು ಮರು ವಶಕ್ಕೆ ಪಡ್ಕೊಂಡು, ಅದು ಎರಡು ಸಾವಿರದ ಎಂಟುನೂರು ಕೋಟಿ ಇತ್ತು ಸಾಲ ನಾನು ಅಧಿಕಾರ ವಹಿಸ್ಕೊಂಡೆ.
ಹ್ಮ್ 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 ಹ್ಮ್
ಆಮೇಲೆ ಅದನ್ನು ಹಂತ ಹಂತವಾಗಿ ಅದನ್ನು ಜ ಸಾರ್ವಜನಿಕ, ಯಾಕಂದರೆ ಸಾರ್ವಜನಿಕರು ನಮ್ಮ ಮೇಲೆ ನಂಬಿರ್ತಾರೆ, ಇಲ್ಲಪ್ಪ ಬೆಂಗಳೂರು ಮಹಾನಗರ ಪಾಲಿಕೆ ಏನೋ ಒಂಚೂರು ಕೆಲಸ ಮಾಡುತ್ತೆ, ಅವ್ರು ಏನು ಹೇಳ್ತಾರೆ, ನಾವು ಟ್ಯಾಕ್ಸ್ ತಗೊಳ್ಳೋದೇನಕ್ಕೆ, ರಸ್ತೆ ಅಭಿವೃದ್ಧಿಗೆ ನೀರು ಕೊಡ್ತಾರೆ, ನಮಗೆ ಇದೆಲ್ಲ ಸವಲತ್ತುಗಳು ಒದಗಿಸ್ತಾರೆ ಅಂತಕ್ಕಂಥದ್ದನ್ನ ಅದನ್ನು ನಾವು ಮಾಡಬೇಕಾದ್ ನಮ್ಮ ಕರ್ತವ್ಯ.
ಹ್ಮ್ ಕರೆಕ್ಟು. ಹ್ಮ್ ಹೌದು. ಹ್ಮ್ ಹ್ಮ್
ಅದನ್ನೆಲ್ಲ ಮಾಡಿ ಒಂದು ಹಂತಕ್ಕೆ ತರುವಂಥ ಒಂದು ಪ್ರಯತ್ನ ಮಾಡಿ ಅಧಿಕಾರಿಗಳು ಸಹ ಸಾಕಷ್ಟು ಕೋಆಪ್ರೇಷನ್ ನಮ್ಗೆ ಕೊಟ್ಟರು.
ಹ್ಮ್
ಆ ಸಂದರ್ಭದಲ್ಲಿ ಎಲ್ಲ ಟೀಮ್ ವರ್ಕ್ ಆಗಿ ಒಂದು ಒಳ್ಳೆಯ ಆಡಳಿತವನ್ನು ನಮ್ಮ ಅವಧಿಯಲ್ಲಿ ಒಂದು ಜನಗಳಿಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದೆ.
ಹ್ಮ್ ಆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.